ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸ್ಯಾಟರ್ಡೆ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ತಿಂಡಿಗೆ ಪೂರಿ ಮತ್ತು ಸಾಗು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪ ಓಟ್ಸ್ ಮಾಡ್ಕೊಂಡು ಕೊಡೋಣ ಅಮ್ಮನಿಗೂ ಬೊಬ್ಬುಗೆ ಅಂತ ಹೇಳಿ ಓಟ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಬಾನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಬಿಸಿನೀರು ಕಾಯಿಸಿ ಹಾಗೆ ವಾಟರ್ ಬಾಟ್ಲಿಗೆ ಇನ್ನು ಕಾಲೇಜ್ಗೆ ಹೋಗ್ತಾರಲ್ಲ ಅಲ್ಲಿ ತಣ್ಣೀರು ಕುಡಿಯುತ್ತೆ ಅಂತ ಹೇಳಿ ಬಿಸಿನೀರು ಕಾಯೋಕೆ ಇಟ್ಟಿದ್ದೆ. ನೀರೆಲ್ಲ ಕಾದಾದ್ಮೇಲೆ ಬಾಟ್ಲಿಗೆ ಹಾಕ್ಕೊಟ್ಟು ಹಾಗೆ ಸ್ವಲ್ಪ ಟೀ ಮಾಡೋಣ ಅಂತ ಹೇಳಿ ಟೀಗಿಟ್ಟಿದ್ದೆ. ಅಂದರೆ ಬಾನು ಇವತ್ತು ಸ್ವಲ್ಪ ಬೇ ಲೇಟಾಗಿ ಹೋಗ್ತೀನಿ ನಾನು ಕಾಲೇಜ್ಗೆ ಅಂತ ಹೇಳಿದ್ದು, ಎಂಟು ಗಂಟೆಗೆ ಹೋಗ್ತೀನಿ ಕಾಲೇಜ್ಗೆ ಅಂತ ಹೇಳಿದ್ದು. ಅದಕ್ಕೆ ಸ್ವಲ್ಪ ಲೇಟಾಗಿ ಟಿಫನ್ ಮಾಡೋಣ ಅಂತ ಹೇಳಿ ಓಟ್ಸ್ ಮಾಡಿಕೊಟ್ಟು ಟೀ ಮಾಡಿಕೊಟ್ಟು ಮತ್ತು ಇವಾಗ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಸಣ್ಣ ಕಟ್ ಮಾಡಿ ತರಕಾರಿ ಎಲ್ಲ ಒಂದು ಸೈಡ್ ಬೇಯೋದಕ್ಕಿಟ್ಟು ಮತ್ತು ಆಲೂಗಡ್ಡೆನ ಸಪ್ರೇಟಾಗಿ ಅದನ್ನು ಆಲೂಗೆಡ್ಡೆನೂ ಬೇಯೋಕ್ಕಿಟ್ಟಿದ್ದೆ. ಇದು ಎರಡು ಬೇಯಿಸ್ಕೊಂಡಿದ್ದಾದ್ಮೇಲೆ ಸಾಗು ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಚಪಾತಿ ಹಿಟ್ಟಿಗೆ ಅಂದರೆ ಪೂರಿಗೆಲ್ಲ ಕಲಸಿಡೋಣ ಹಿಟ್ಟನ್ನ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ನಾನು ಇದು ಫುಲ್ಲು ಯಾವುದು ಡೀಟೇಲ್ ವೀಡಿಯೋ ತೊಗೊಳ್ತಾ ಇಲ್ಲ. ಈ ತರಕಾರಿ ಸಾಗು ನಾನು ಫಸ್ಟೇ ಈ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ನಾನು ಡೀಟೇಲ್ ವೀಡಿಯೋ ತೊಗೊಂಡಿಲ್ಲ. ಪ್ರೀತುನೇ ಪೂರಿನೂ ಸಾಗು ಮಾಡು ಅಂತ ಹೇಳ್ತು. ಆಮೇಲೆ ನೋಡಿದ್ರೆ ನಾನು ಚಿಕನ್ ಫ್ರೈಗೆ ಪೂರಿ ಕೇಳಿದ್ದು ಅಂತೂ, ಅಂದರೆ ಇವತ್ತು ಸ್ಯಾಟರ್ಡೆ ಬೇರೆ ತಿನ್ನಲ್ವಲ್ಲ ನಾನ್ ವೆಜ್ ಅಂತ ಹೇಳಿ ಸಾಗುನೇ ಮಾಡಿದೆ. ನಾಳೆ ಸಂಡೇ ಬೇಕಾದ್ರೆ ಮಾಡಿಕೊಡ್ತೀನಿ ಬಿಡು ಅಂತ ಹೇಳಿ. ಅಂದರೆ ಇವತ್ತು ಪೂರಿ ಮಾಡಿದ್ದೀನಲ್ಲ, ನಾಳೆ ಸಂಡೇ ಮಾಡಲ್ಲ ನಾನು ಪೂರಿನ. ಮತ್ತು ಆಲೂಗೆಡ್ಡೆ ಮತ್ತು ಈ ಥರ ಸಾಗು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಈ ಸಾಗು ನಮ್ಮ ಮನೇಲಿ. ಅದಕ್ಕೆ ಇದೇ ಸಾಗು ಮಾಡೋಣ, ತರಕಾರಿ ಹಾಕಿ ಈ ಸಾಗುನೇ ಮಾಡೋಣ ಅಂತ ಹೇಳಿ ಟಿಫನ್ಗೆಲ್ಲ ರೆಡಿ ಮಾಡಿ ಸಾಗುಗೆ ರೆಡಿ ಮಾಡ್ತಾಯಿದ್ದೀನಿ. ರಿಷಿನೂ ಕಾಲೇಜ್ಗೆ ನಾನು ಬಾಕ್ಸ್ ತೊಗೊಂಡು ಹೋಗಲ್ಲ, ಇವತ್ತು ಹೊರಗಡೆ ಹೋಗ್ತಾಯಿದ್ದೀವಿ ಬೇಡ ಅಂತ ಹೇಳ್ದ. ಬಾನಿಗೆ ಒಂದಕ್ಕೇ ಬಾಕ್ಸ್ ಇದ್ದಿದ್ದು. ಫಸ್ಟು ಸಾಗು ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಪೂರಿ ಮಾಡಿಕೊಡ್ಬೋದು, ಮಕ್ಕಳು ಬಂದ ತಕ್ಷಣ ಬಿಸಿ ಬಿಸಿ ಮಾಡಿಕೊಡ್ಬೋದು ಅಂತ ಹೇಳಿ ಸಾಗು ಮಾಡಿಟ್ಟೆ. ಹಾಗೆ ಪೂರಿಗೆಲ್ಲ ಕಲಸಿ ಅದನ್ನೆಲ್ಲ ಪೂರಿಗೆಲ್ಲ ಒತ್ತಿಟ್ಕೊಂಡಿದ್ದೆ. ನಾನು ಪೂರಿಗೆ ಈ ಥರ ಫಸ್ಟೇ ಎಲ್ಲ ಒತ್ತಿಟ್ಕೊಂಬಿಡ್ತೀನಿ. ಒತ್ತಿ ಒತ್ತಿ ಮಾಡ್ಕೊಳಕ್ಕಾಗಲ್ವಲ್ಲ, ಸಜ್ಜೆ ಕಲ್ಲೆಲ್ಲ ನೀಟಾಗೆಲ್ಲ ಒರೆಸಿ ಸಜ್ಜೆ ಮೇಲೆ ಫಸ್ಟು ಪೂರಿಗೆಲ್ಲ ಒತ್ತಿಟ್ಕೊಳ್ತೀನಿ. ಆಮೇಲೆ ಎಣ್ಣೆಯಲ್ಲಿ ಕರ್ಕೊತೀನಿ. ಇವತ್ತಿನ ತಿಂಡಿಗೆ ಪೂರಿ ಮತ್ತು ತರಕಾರಿ ಸಾಗು ರೆಡಿ ಆಯಿತು. ಅಮ್ಮ ಅಮ್ಮನೂ ಪೂರಿನೇ ತಿಂತೀನಿ ಅಂತ ಹೇಳಿದ್ರು. ಅಮ್ಮಗೆ ಸ್ವಲ್ಪ ಹಲ್ಲು ನೋವಿತ್ತಲ್ಲ, ಅಮ್ಮ ಪರವಾಗಿಲ್ಲ ನಾನು ಪೂರಿನೇ ತಿಂತೀನಮ್ಮ ಅಂತ ಹೇಳಿದ್ರು. ಆಮೇಲೆ ಟಿಫನ್ ಎಲ್ಲ ಮುಗಿದಾದ್ಮೇಲೆ ಅತ್ತಿಗೆ ಮೈಸೂರು ಸಿಲ್ಕ್ ಸೀರೆ ಎಲ್ಲ ಎತ್ತಿಡ್ತಾಯಿದ್ರು. ನಾನು ಹಾಗೆ ವೀಡಿಯೋ ಮಾಡ್ಕೊಳ್ತೀನಿ ಅಂತ ಬಂದೆ.
ಬಬ್ಬು, ಇದೇ ಅಲ್ವಾ ಫಸ್ಟು ನಾವು ಮೈಸೂರು ಸಿಲ್ಕ್ ಸೀರೆ ಅಂತ ತಗೊಂಡಿದ್ದು?
ಹ್ಞೂ, ನನಗೆ ಆಪ್ರೇಷನ್ ಆಗಿತ್ತಲ್ಲ, ಆ ಟೈಮಲ್ಲಿ ನಿಮ್ಮ ಅಣ್ಣ ಹೋಗಿ ತೊಗೊಂಬಂದಿದ್ದು.
ಹ್ಞೂ
ಬೇಡ ಬೇಡ ಅಂತಂತ ಈ ಸೀರೆ ವಾಪಸ್ ಕೊಡಬೇಕು ಅಂತ ಅಂದ್ಕೊಂಡೆ.
ಹ್ಞೂ
ಆದರೂ ತಗೊಬಂತಲ್ಲ ಈ ಸ ಅಂದ್ಬಿಟ್ಟು ಹೊಲಿಸ್ಕೊಂಡೆ. ಆಮೇಲೆ ನೋಡಿದ್ರೆ ಇದೇ ಇಷ್ಟ ಆಯಿತು.
ಇದು ಫುಲ್ಲು ತೋರಿಸು. ಬ್ಲೌಸ್ ಏನಕ್ಕೆ ಹಾಕ್ತೀಯ?
ಯಾವುದು?
ಸೀರೆ ತೋರಿಸು.
ಇದು ನನಗೂ ಅವಾಗ ಇಷ್ಟ ಆಯ್ತು ಈ ಸೀರೆನ. ಲಕ್ಷ್ಮಿ ಗುಡಿಸ್ಬೇಕಾದ್ರೆ ಉಡ್ಸೋಕ್ಕೆ ಆಗಿಲ್ಲ, ನಿಂಗೆ ಆಪ್ರೇಷನ್ ಆಗಿತ್ತಲ್ಲ ಆವಾಗ ಲಕ್ಷ್ಮಿ.
ಹ್ಞೂ ಹ್ಞೂ ಯಾವಾಗೂ ಜೊತೇಲಿ ಹೋಗ್ತಿದ್ದೆ, ಅದೇ ಸತಿ ನಾನು ಮಿಸ್ ಆಗಿದ್ದೆ ನಿಮ್ಮ ಅಣ್ಣನ ಜೊತೆ.
ಅಂದರೆ ಆ ಸ್ಯಾರಿ ನಿನ್ಗೆ ಈ ಸೀರೆ ತಂದಿದ್ದು, ಮತ್ತು ನನಗೆ ಗೌರಿ ಹಬ್ಬಕ್ಕೆ ಸೀರೆ ತಂದು ಕೊಟ್ಟಿದ್ದು, ರೇಷ್ಮೆ ಸೀರೆ ಎರಡೂ ಚೆನ್ನಾಗೈತೆ.
ಹ್ಞೂ ಅದೇ.
ಆ ಟೈಮಲ್ಲಿ ತಂದು ಕೊಟ್ಟಿದ್ದು ನಿನ್ಗೆ ಆಪ್ರೇಷನ್ ಆಗಿದ್ದ ಟೈಮಲ್ಲಿ. ಅಂದರೆ ಈ ಕುಚ್ಚೆಲ್ಲ ನಾವು ಆವಾಗ ಇದೇ ಥರ ಕುಚ್ಚು ಜಾಸ್ತಿ, ಅಂದರೆ ವರ್ಕ್ ಥರನೇ ಮಾಡ್ಸೋಕ್ಕೆ ಅಂದ್ಬಿಟ್ಟು ಕಟ್ಟಿಸಿದ್ದು.
ಹ್ಞೂ ಮಾರ್ಕೆಟಲ್ಲಿ ಅಂದರೆ ಇಷ್ಟೊಂದು ವರ್ಕೆಲ್ಲ ಬೇಡ ಅಂದ್ಕೊಂಡೆ ಬ್ಲೌಸ್ಗೆ ನಾನು ನಾನು ಆದರೆ ಜಾಸ್ತಿ ಹೆವಿ ವರ್ಕ್ ಮಾಡಿಬಿಟ್ರು ಇದಕ್ಕೆ ಜಾ
ಹ್ಞೂ ಹ್ಞೂ ಹಣೆಯ ಇಷ್ಟಪಟ್ಟು ತಗೊಬಂದಿದ್ದಲ್ವ ಈ ಸೀರೆ.
ಹ್ಞೂ
ನಿನ್ಗೆ ಅವಾಗ ಈ ಸೀರೆ ಇಷ್ಟನೇ ಆಗಿಲ್ಲ ಇದು ಸೀರೆ ತಂದಾಗ.
ಹ್ಞೂ ಅದೇ
ಲಕ್ಷ್ಮಿ ಗುಡಿಸ್ಬಿಟ್ಟಿದ್ವಲ್ಲ ಅಂದ್ಬಿಟ್ಟು ಆಮೇಲೆ ನೀನು ಹೊಲ್ಸ್ಕೊಂಡಿದ್ದು, ಉಟ್ಕೊಂಡ್ಮೇಲೆ ಚೆನ್ನಾಗಿ ಕಾಣಿಸಿದ್ದು.
ಹಾಗೂ ಪಾಪನ ಎತ್ಕೊ ಅಂತ ಹೇಳಿದ್ನಲ್ಲ, ಬೇಡ ಅಂದ್ಬಿಟ್ರಲ್ಲ ಯಾರೂ.
ಹ್ಞೂ ನಿಂಗೆ ಇಷ್ಟ ಆಗಿಲ್ಲ ಅಷ್ಟೇ ಈ ಸೀರೆ, ಆದರೆ ಇದೇ ಚೆನ್ನಾಗಿರೋದು.
ಹ್ಞೂ
ಹಣೆಯ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ವರ್ಕು ಎಲ್ಲ ಚೆನ್ನಾಗೈತೆ ಇದು.
ಹ್ಞೂ
ಇದು ಮೂರು ಸಾವಿರನ ನಾಲ್ಕು ಸಾವಿರನ ಕೊಟ್ಟಿದ್ದೀವಿ ವರ್ಕಿಗೆ?
ನಾಲ್ಕೂವರೆ ಸಾವಿರ ಅನಿಸ್ತದೆ.
ನಾಲ್ಕೂವರೆ ಸಾವಿರನ ಕುಚ್ಚು ಎಲ್ಲ ಸೀರೆ.
ಹ್ಞೂ ಸರಿ
ಹ್ಞೂ ಫಸ್ಟ್ ಟೈಮ್ ಮೈಸೂರು ಸಿಲ್ಕ್ ಸೀರೆ ಅಂತ ಬಂದಿದ್ದು ನಮ್ಮ ಮನೆಗೆ.
ತಗೊಂಡಿದ್ದು.
ಹನ್ನೆರಡು ಸಾವಿರನ ಏನಲ್ಲ?
ಅಂದರೆ ನನಗೆ ಗ್ರೀನ್ ಸೀರೆ ತಗೋಬೇಕು ಅಂತ ಇಷ್ಟ ಇದ್ದಿದ್ದು, ಹೋಗಿ ಕಲರ್ ತಂದ್ಬಿಟ್ರಲ್ಲ ಅಂದ್ಬಿಟ್ಟು ಇದೇ ಕಲರು ಇನ್ನೊಂದು ಹೋದ ಸತಿ ಕೊಡಿಸಿದ್ರಲ್ಲ.
ಹ್ಞೂ ಅಂದರೆ ಊರಬ್ಬದಲ್ಲೂ ಹಣೆಯ, ಅದನ್ನು ಹಣೆಯನ್ನೇ ತೊಗೊಬಂದಿದ್ದು, ಅದು ಇದೇ colour same.
ಹ್ಞೂ same blouse Same colour.
ಹಣೆಂಗೇನೋ ಈ ಕಲರ್ ಮೇಲೆ ಲೋ ಆಗಿಬಿಟ್ಟೈತೆ.
ಹ್ಞೂ ಎಲ್ಲಿ ತೊಗೊಂಡಿದ್ದು?
ಇಲ್ಲ ಅಂದರೆ ನಿಂದು ನಿನ್ಗೆ ಅದು ಚೆನ್ನಾಗಿ ಕಾಣಿಸ್ತೈತಲ್ಲ ಸೀರೆ, ಅದಕ್ಕೆ ಹಣೆಯ ಇದೇ ಕಲರು ಫಸ್ಟೇ ಹೋಗಿ ತಗೋ, ಮತ್ತೆ ಹೋಗಿ ತೊಗೊಬಂದೈತೆ.
ಜಯನಗರದಲ್ಲಿ ಅನಿಸ್ತದೆ. ಹ್ಞೂ
ಆ ರೇಷ್ಮೆ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಆ ಕಲರ್ ನಿನಗೆ.
ಹ್ಞೂ
ಚೆನ್ನಾಗೈತೆ ಇದು, ಬುಟ್ಟ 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 ಎಲ್ಲ.
ಹ್ಞೂ ಆಮೇಲೆ ಅನ್ನಿಸ್ತು ಅವರೇ ಥರ ಅವ್ರ ಥರ ಸೀರೆಗಳೇ ಸರಿ, ನಾನು ತಗೊಳ್ಳೋ ಚೆನ್ನಾಗಿರಲ್ಲ ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ ಆಮೇಲಾದರೂ ಒಪ್ಪಿಗೆ ಆಯ್ತಲ್ಲ ನಮ್ಮ ಅಣ್ಣನ ಕಲೆಕ್ಷನು.
ಹ್ಞೂ ಉಟ್ಕೊಂಡು ಹೋಗಿ.
ಅಂದರೆ ಇದಿನ ಬ್ಯಾಕ್ ಅಷ್ಟು ಚೆನ್ನಾಗಿ ಬಂದಿಲ್ಲಲ್ಲ ವರ್ಕು, ಹಳೆ ಡಿಸೈನ್ ಮಾಡಿಬಿಟ್ಟವನೆ.
ಹ್ಞೂ
ಸ್ಲೀವ್ಸ್ ಚೆನ್ನಾಗೈತೆ.
ಆಮೇಲೆ
ಇದು ವರ್ಕಂತೂ ಸೂಪರಾಗೈತೆ. ನಮ್ಮ ಬಬ್ಬು ಅರ್ಧ ವರ್ಕುಗೆ ಜಾಸ್ತಿ ಅಮೌಂಟ್ ಕೊಡುತ್ತೆ. ನಾನು ಇಷ್ಟೊಂದೆಲ್ಲ ಗ್ರ್ಯಾಂಡ್ ಮಾಡಿಸ್ ಅಂದರೆ ಮಾಡಿಸಿದ್ದೀನಿ, ಮಾಡಿಸಿಲ್ಲ ಅಂತಲ್ಲ. ಅಂದರೆ ನಾನು ಇಷ್ಟೊಂದೆಲ್ಲ ಗ್ರ್ಯಾಂಡ್ ಮಾಡ್ಸೋಕ್ಕೆ ಹೋಗಲ್ಲ. ಅಂತಂದರೆ ನಂಗೆ ತುಂಬ ಇಷ್ಟ ಆಗಬೇಕು, ಅದಕ್ಕೆ ಮಾತ್ರ ನಾನು ಗ್ರ್ಯಾಂಡ್ ವರ್ಕ್ ಮಾಡಿಸೋದು. ಇಲ್ಲ ಅಂದರೆ ಕಮ್ಮಿಲೆ ಒಂದು ಟೂ ತೌಸಂಡ್ ಇಲ್ಲ ಒನ್ ಆ್ಯಂಡ್ ಹಾಫು ಈ ಥರ ಮಾಡಿಸ್ಕೊಳ್ತೀನಿ ಅಷ್ಟೇ. ಬಬ್ಬು ಸ್ವಲ್ಪ ಜಾಸ್ತಿ ವರ್ಕ್ ಮಾಡಿಸುತ್ತೆ, ಸೀರೆಗಿಂತ ಜಾಸ್ತಿ ವರ್ಕಿಗೆ ಕೊಟ್ಬಿಡುತ್ತೆ ಬ್ಲೌಸ್ಗೆ ದುಡ್ಡು. ನನಗೆ ಸಿಂಪಲ್ ವರ್ಕ್ ಇಷ್ಟ, ನಮ್ಮ ಅತ್ತಿಗೆಗೆ ಗ್ರ್ಯಾಂಡ್ ವರ್ಕ್ ಇಷ್ಟ. ಅಂದರೆ ಆಪ್ರೇಷನ್ ಆದಾಗ ಹಣೆಯ ತಂದು ಕೊಟ್ಟಿದ್ದ ಸೀರೆ ಇದು ಫಸ್ಟ್ ಟೈಮ್. ಅಂದರೆ Mysuru silk saree first time ನಮ್ಮ ಮನೆಗೆ ಬಂದಿದ್ದು ಇದೆ ಅಲ್ಲ.
ಹ್ಞೂ
ಅಂದರೆ ಸೆಕೆಂಡ್ ಕ್ವಾಲಿಟಿ ಅದು ಆ ಥರ ಈ ಥರ ಎಲ್ಲ ಮೈಸೂರು ಸಿಲ್ಕಲ್ಲಿ ತೊಗೊಂಡಿದ್ವಿ. ಅಂದರೆ ಸ್ವಲ್ಪ ಕಾಸ್ಟ್ಲಿ ಕಾಸ್ಟ್ಲಿ ಪ್ರೈಸಲ್ಲಿ ತೊಗೊಂಡಿರೋದು ಅಂದರೆ ಇದೇ ಮೈಸೂರು ಸಿಲ್ಕ್ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೆಕೆಂಡ್ ಬಂದಿದ್ದು ಬಾನಿಗೆ ಅಂತ ತೊಗೊಂಡಿದ್ದು. ಬೊಬ್ಬುಗೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಅಣ್ಣಂಗೆ ತುಂಬ ಇಷ್ಟ ಆಗೋಯ್ತು. ನೆಕ್ಸ್ಟು ಬಾನಿಗೆ ತೊಗೊಳ್ಳೋಣ ಅಂತ ಹೇಳಿ ಬಾನಿಗೆ ತೊಗೊಳ್ರಿ ಅಂತ ಹೇಳ್ತು. ಇದು ಬಾನಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸೀರೆ ಅಂತೂ. ಬ್ಲೂ ಮತ್ತು ಪಿಂಕು, ಅಂದರೆ ಸಾಮಾನ್ಯವಾಗಿ ಪಿಂಕ್ ಕಲರೇ ಹೈಲೈಟ್ ಎಲ್ಲದಕ್ಕೂ. ಪಿಂಕ್ ಇದ್ದರೆ ಬ್ಲೌಸು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಪಿಂಕ್ ಕಲರು. ಇದು ಬಾನಿಗೂ ಒಂದು ಒಂದು ಸಾರಿ ಅಷ್ಟೇ ಬಾನಿ ಉಟ್ಟಿರೋದು. ಬೊಬ್ಬು ಅಂತೂ ಬ್ಲೌಸು ಒಂದು ಬೊಬ್ಬುಗೆ ರೇ ರೇಷ್ಮೆ ಸೀರೆಗೆ ಹೊಲಿಸ್ಕೊಂಡಿತ್ತು, ಅದೇ ಬ್ಲೌಸು ಇದಕ್ಕೆ ಮ್ಯಾಚ್ ಆಗ್ತಾ ಇತ್ತು.
ಏನು ನಾನು ಒಂದು ಸರಿನೋ ಎರಡು ಸರಿನೋ ಹಾಕಿದ್ದೆ ಸೀರೆ ಇತ್ತು.
ಇದನ್ನು ಒಂದೇ ಸಾರಿ ನೀನು ಹೊಸಕೋಟೆಯಲ್ಲಿ ಊರಬ್ಬಕ್ಕೆ ದೀಪಾವಳಿ ದೀಪಾವಳಿಗೆ ಹಾಕ್ಕೊಂಡಿದ್ದೆ ಒಂದು ಸಾರಿ.
ಅಲ್ಲಲ್ಲ, ದೀಪಾವಳಿ ಹಬ್ಬ.
ಇದು ನಾನು ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಯಾವಾಗ ಅಂತ ಗೊತ್ತಿಲ್ಲ, ಇನ್ನು ಯಾವಾಗ ಹಾಕ್ಕೊಳ್ತೀನೋ ಗೊತ್ತಿಲ್ಲ. ಇದು ಚೆನ್ನಾಗೈತೆ ಈ ಸೀರೆ, ಬಾನಿಗಂತೂ ತುಂಬ ಚೆನ್ನಾಗಿ ಒಪ್ತೈತೆ ಈ ಸೀರೆ ಅಂತೂ. ಇದು ನಮ್ಮ ರಿಲೇಟಿವಲ್ಲಿ ಕೆಂಗೇರಿ ಉಪನಗರದಲ್ಲಿದ್ದಾರೆ, ಅವ್ರ ಹತ್ರ ತರಿಸಿದ್ದು ಸೀರೆನ. ಅವ್ರು ತು ಅವ್ರಿಗೆ ಯಾರೋ ಮನೆಗೆ ತಂದು ಕೊಡ್ತಾರಂತೆ ಸ್ಯಾರಿ. ಇದು Mysuru silk, I S I mark ಐತೆ, ತುಂಬ ಚೆನ್ನಾಗೈತೆ ಅಂತಂದರು. ಅವ್ರ ಹತ್ರ ಈ ಈ ಸೀರೆ ತೆಗೆದುಕೊಂಡಿದ್ದು.
ಆದರೆ ನಾವು ಬಿಲ್ಲೆಲ್ಲ ಮಡಗಿಲ್ಲ ಈ ಸೀರೆ.
ಯಾವುದು ಬಿಲ್ಲೆಲ್ಲ ಇಟ್ಕೊಂಡಿಲ್ಲ, ಯಾವುದು ಬಿಲ್ಲು ಇಸ್ಕೊಳ್ಳೋದೇ ಇಲ್ಲ ಸಾಮಾನ್ಯವಾಗಿ.
ಎಲ್ಲ ಕೇಳ್ತಾರೆ ಇದೇನು ಮೈಸೂರು ಸಿಲ್ಕಾ ಅಂತ. ಅಂಥ ಕ್ವಾಲಿಟಿ ಎಲ್ಲ ಅಂದ್ರೂ
ಆದರೆ ನಾವು ಬಿಲ್ ಆದರೆ ಇದು ಸ್ವಲ್ಪ ಕಾಸ್ಟ್ಲಿನೇ ಆಯಿತು ಅನಿಸುತ್ತೆ, ಆದರೂ ಪರವಾಗಿಲ್ಲ, ಸೀರೆ ಅಂತೂ ತುಂಬ ಚೆನ್ನಾಗೈತೆ.
ಇದರಲ್ಲೂ ಐವತ್ತು ಸಾವಿರ ಅರವತ್ತು ಸಾವಿರ ಎಲ್ಲ ಇರ್ತಾವಲ್ಲ ಮಮ್ಮಿ.
ಭಾವನಮ್ಮ ಅಂತೂ ಇದೇ ವರ್ಕ್ ಬೇಕು ಅಂತ ಹೇಳ್ತು, ಬಟರ್ಫ್ಲೈ ವರ್ಕು. ಅಂದರೆ ಇದು ಬಟರ್ಫ್ಲೈ ಸ್ವಲ್ಪ ದೊಡ್ಡದು ಮಾಡಿಬಿಟ್ಟಿದ್ದಾರೆ, ಸ್ವಲ್ಪ ಚಿಕ್ಕದು ಹೇಳಿದ್ವಿ ನಾವು, ಸ್ವಲ್ಪ ದೊಡ್ಡದೇ ಮಾಡಿಬಿಟ್ಟಿದ್ದಾರೆ. ಆದರೆ ಈ ವರ್ಕ್ ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಭಾವನಮ್ಮಂಗೆ. ಅದಕ್ಕೆಗೂ ತುಂಬ ಇಷ್ಟ ಆಯಿತು. ಆದರೆ ಇದು ವರ್ಕು ನಾವು ಇಷ್ಟಪಟ್ಟಿದ್ದಲ್ಲ, ಬಾನಿನೇ ಕಳಿಸಿತ್ತು ಇದು, ನನಗೆ ಇದೇ ಥರ ವರ್ಕ್ ಮಾಡಿಸ್ಕೊಂಡು ಕೊಡಿ ಅಂತ, ಸಿಂಪಲಾಗಿರಬೇಕು ನನಗೆ ಅಂತ ಹೇಳಿ ಮಾಡಿಸ್ಕೊಟ್ಟಿತ್ತು. ಅಂದರೆ ಥ್ರೆಡ್ ವರ್ಕು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತಲ್ಲ ಅಮೌಂಟೆಲ್ಲ, ಅದಕ್ಕೆ ಇದೊಂದು ಸ್ವಲ್ಪ ಬಟರ್ಫ್ಲೈ ಇದು ತುಂಬ ಚೆನ್ನಾಗೈತೆ. ಇದು ಚ
ಹೇಳ್ತಾ ಇದೆಯಲ್ಲ, ಇದು ಅಷ್ಟೇ ಟ್ಯಾಗ್ ಚೆನ್ನಾಗಿ ಮಾಡೋರೆ.
ಇದಕ್ಕೆ ನೀನು ಬ್ಲೌಸ್ ಹೊಲ್ಸ್ಕೊಂಡಿದ್ಯಲ್ಲ, ನಿಂದೊಂದು ಬ್ಲೌಸ್ ಇದೆಯಲ್ಲ, ಎಲ್ಲ ತೋರಿಸು ಅದು, ತೋರಿಸು ಅದು.
ನಾನು ಇದಕ್ಕೆ ಅಂತ ಹೊಲ್ಸ್ಕೊಂಡಿರಲಿಲ್ಲ, ನಾನು ರೇಷ್ಮೆ ಸೀರೆಗೆ ಅಂತ ಹೊಲಿಸ್ಕೊಂಡಿದ್ದಿದ್ದು.
ಅಂದರೆ ಇದು ಬರೀ ಸೆವೆನ್ ಫಿಫ್ಟಿ ತಾನೇ ಇದು ವರ್ಕು?
ಆದರೆ ಹ್ಞೂ ಅಷ್ಟೇ
ತೌಸಂಡಾ ಸೆವೆನ್ ಫಿಫ್ಟಿನಾ? ಸೆವೆನ್ ಫಿಫ್ಟಿ ಅಷ್ಟೇ ಇದು ವರ್ಕು.
ಚೆನ್ನಾಗದೆ ಆದ್ರೂ
ಇದು ಅಂದರೆ ಮಿಷಿನ್ ವರ್ಕು ಸ್ವಲ್ಪ ಕಡಿಮೆನೇ, ಈ ಥರ ವರ್ಕೆಲ್ಲ ಸೆವೆನ್ ಫಿಫ್ಟಿ ತೊಗೊಳ್ತಾರೆ.
ಥ್ರೆಡ್. ಹ್ಞೂ
ಇದರಲ್ಲಿ ಸ್ವಲ್ಪ ನಮ್ಗೆ ಇನ್ನೊಂದು ಸ್ವಲ್ಪ ಡಿಸೈನ್ ಬೇಕು ಅಂತಂದರೆ ನೈನ್ ಹಂಡ್ರೆಡಿಗೆ ತೊಗೊಳ್ತಾರೆ. ಬೇಕು ನಾವು ಎಕ್ಸ್ಟ್ರಾ ಬುಟ್ಟ ಏನಾದರೂ ಇಕ್ಕಿಸ್ಕೋಬೇಕು ಅಂದರೆ ಮಾತ್ರ.
ಹ್ಞೂ
ಇದು ಬಾನಿ ಸೀರೆ ಇತ್ತಲ್ಲ, ಬಬ್ಬುಗೆ ಎಕ್ಸ್ಟ್ರಾ ಆಗಿ ಬಬ್ಬುದ ಇದು ಒಂದು ರೇಷ್ಮೆ ಸೀರೆಗೆ ಮಾಡಿಸಿದ್ದು ಎಕ್ಸ್ಟ್ರಾ ಬ್ಲೌಸು.
ಅಂದರೆ ಮನೆ ಗೃಹ ಪ್ರವೇಶದಲ್ಲಿ ಅತ್ತಿಗೆಯವ್ರ ಮನೆಯವ್ರು ಕೊಡಿಸಿದ್ರಲ್ಲ, ಆ ಸೀರೆಗೆ ಈ ಬ್ಲೌಸು ವರ್ಕ್ ಮಾಡಿಸಿದ್ದು ಸಿಂಪಲ್ಲಾಗಿ. ಅದೇ ಬ್ಲೌಸು ಇವಾಗ ಬಾನಿ ಸೀರೆಗೂ ಆಯಿತು. ಅದಕ್ಕೆ ಒಂದು ಸಾರಿ ಹಾಕ್ಕೊಂಡಿದ್ರು. ನನಗೇನಿಲ್ಲ, ಇದೇ ಬ್ಲೌಸ್ ಆಗುತ್ತೆ ಬಾನಿದ್ದೇನೆ, ಇದೇ ನಾನು ಹಾಕ್ಕೋಬೋದು. ಆದರೆ ಇನ್ನೂ ನಾನು ಯಾವಾಗ ಹಾಕ್ಕೊಳ್ತೀನೋ ಗೊತ್ತಿಲ್ಲ, ನಾನೊಂದು ಸಾರಿ ಹಾಕ್ಕೋಬೇಕಷ್ಟೆ. ಇದು ಎರಡನೇ ಸೀರೆ ನಮ್ಮ ಮನೆಗೆ ಬಂದಿದ್ದು, ಮೈಸೂರು ಸಿಲ್ಕ್ ಸೀರೆಯಲ್ಲಿ ಇದು ಎರಡನೇ ಸೀರೆ, ಬಾನಿದು ಎರಡನೇ ಸೀರೆ ಬಂದಿದ್ದು ನಮ್ಮನೇಲಿ.
ಇದು ನೋಡಿದ್ರಾ? ತೋರಿಸ್ತಾ?
ಇದು ಈ ಥರ ಪಲ್ಲು ಡಿಸೈನ್.
ನಾವು ಅದೇ
ಬಬ್ಬು ಇದಕ್ಕೆಷ್ಟು? ಅದು ಇದು ಸೇಮ್ ಅಲ್ಲ, ಏಯ್ಟ್ ಫಿಫ್ಟಿನೇ ಅಲ್ಲ ಈ ಪಲ್ಲು ಡಿಸೈನು.
ಹ್ಞೂ
ಅಂದರೆ ವರ್ಕ್ ಮಾಡಿಸ್ತೀವಲ್ಲ ಅಲ್ಲೇ ಅವ್ರ ಹತ್ರನೇ ಈ ಪಲ್ಲು ಡಿಸೈನು.
ಅವರೇ ಮಾಡಿಕೊಡ್ತಾರೆ.
ಅಂದರೆ ಏಯ್ಟ್ ಫಿಫ್ಟಿ ಇದು ಫಿಕ್ಸು. ಇದು ಕೊಡ್ತಾರಲ್ಲ ಬೇಬಿ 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 ಕುಚ್ಚು, ಅದಕ್ಕೆ ಇದು ಸೊ ಏಯ್ಟ್ ಫಿಫ್ಟಿ ತೊಗೋತಾರೆ. ಇದು ಪ್ಲೈನ್ ಮಾಡಿದ್ರೆ ಸಿಕ್ಸ್ ಹಂಡ್ರೆಡ್ ತೊಗೊಳ್ತಾರೆ. ಮತ್ತು ಇನ್ನೊಂದು ಸ್ವಲ್ಪ ಇನ್ನೊಂದು ಸೀರೆದು ಆ್ಯನಿವರ್ಸರಿ ಇದು ಮಾಡಿಸಿದ್ದೀವಲ್ಲ ಅದನ್ನು ತೋರಿಸ್ತೀನಿ ರೀ, ಅದಕ್ಕೆ ಒನ್ ತೌಸಂಡ್ ತೊಗೊಳ್ತಾರೆ.
ಇಲ್ಲ, ಸೆವೆನ್ ಫಿಫ್ಟಿ ತೊಗೊಂಡ್ರು.
ಸಿಂಪಲ್ ಆಗಿರಲಿ. ಇದಕ್ಕೆ ಸೆವೆನ್ ಫಿಫ್ಟಿ ಅಲ್ಲ, ಏಯ್ಟ್ ಫಿಫ್ಟಿ ಇದು. ಇದಕ್ಕೆ ಏಯ್ಟ್ ಫಿಫ್ಟಿನೇ ತೊಗೊಳ್ಳೋದು. ಬಾನಿದು ಮೈಸೂರು ಸಿಲ್ಕ್ ಸೀರೆ ಇದು
ಅವ್ರ ಪಪ್ಪ ಕೊಡ್ಸಿದ ಸೀರೆ ಯಾರಿಗೂ ಕೊಡಲ್ಲ ಕೊಡಲ್ಲ ಅಂದರು, ಕದ್ದು ಎತ್ಕೊಂಡೋಗಿ ಉಟ್ಕೊಂಡಿದ್ದಿದ್ದೆ ನಾನು.
ತುಂಬ. ಹ್ಞೂ ಮತ್ತೆ ಬಾನಿ ಟೆಂತಲ್ಲಿ ಇರ್ಬೇಕಾದ್ರೆ ಒಂದು ರೇಷ್ಮೆ ಸೀರೆ ಕೊಡಿಸಿರೋದು ಅವ್ರ ಪಪ್ಪ. ಅದು ಬ್ಲೌಸು ವರ್ಕ್ ಆಗಿದೆ, ಸ್ಟಿಚ್ ಮಾತ್ರ ಮಾಡಿಸ್ಕೊಂಡಿಲ್ಲ. ನಮ್ಮ ಪಪ್ಪ ಕೊಡ್ಸಿರೋ ಸ್ಯಾರಿ ನೀವು ಹಾಕ್ಕೊಂಬಿಡ್ತೀರಾ ನಾನು ಬ್ಲೌಸ್ ಹೊಲ್ಸಿದ್ರೆ ಅಂತ ಹೇಳಿ ಅದನ್ನು ಹಾಗೇ ಇಟ್ಕೊಂಡಿದೆ.
ಮೆಚ್ಚುದಾರಿ
ಅವಾಗ ತಂದಿರೋ ಸೀರೆ ಇನ್ನೂ ಹಾಗೆ ಇಟ್ಕೊಂಡಿದೆ, ಬ್ಲೌಸು ಸ್ಟಿಚ್ ಮಾಡಿಸಿಲ್ಲ. ಆ ಸೀರೆ ಯಾರಿಗೂ ಮುಟ್ಟಿಸೋದು ಇಲ್ಲ ಬಾನಿ. ಅವ್ರ ಪಪ್ಪ ಕೊಡಿಸಿದ್ದು ಯಾರಿಗೂ ಕೊಡಲ್ಲ. ಮತ್ತು ಕಾಟನ್ ಸೀರೆ ತೊಗೊಂಡು ಕೊಟ್ಟಿದ್ದಾರೆ ಅವರಪ್ಪ, ನಮ್ಗೆ ಯಾರಿಗೂ ಹೇಳ್ದಿರ. ಆ ಸೀರೆನೂ ಅಷ್ಟೇ ನನಗೆ ಬೇಕು ಅಂತ ಒಂದು ಮಾತ್ರ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡೈತೆ, ಇನ್ನು ಒಂದು ಹಾಗೆ ಇಟ್ಕೊಂಡೈತೆ. ಆಗಲೇ ಮೂರು ನಾಲ್ಕು ವರ್ಷ ಆಗಿದೆ, ಎಲ್ಲ ಹಾಗೆ ಇಟ್ಕೊಂಡಿದೆ. ನೀವು ನೋಡಿದ್ದೀರಾ ಆ್ಯನಿವರ್ಸರಿ ಸೀರೆ ಇದು, ಬಬ್ಬುಗೆ ಅವ್ರ ಅಪ್ಪ ಮನೆಯವ್ರು ಕೊಟ್ಟಿರೋದು.
ಯಾರ್ಯಾರು ವಿಡಿಯೋ ನೋಡಿರ್ತಾರೋ ಅವರೆಲ್ಲ ನೋಡಿರ್ತಾರೆ.
ನೀವು ಆ್ಯನಿವರ್ಸರಿ ವಿಡಿಯೋ ನೋಡಿದರೆ ಈ ಸೀರೆ ನೋಡಿರ್ತೀರಾ, ನೆನಪಾಗುತ್ತೆ ನಿಮಗೆ. ಇದೊಂದು ಮೈಸೂರು ಸಿಲ್ಕ್ ಸ್ಯಾರಿ ಆ್ಯನಿವರ್ಸರಿದು. ಅಂದರೆ ಇದು ಸೀರೆ ಎಲ್ಲ ಫುಲ್ಲು ಬುಟ್ ಬಾಕ್ಸ್ ಬಾಕ್ಸ್ ಬಂದಿದೆಯಲ್ವಾ, ಇದಕ್ಕೇನು ಅಷ್ಟೊಂದು ವರ್ಕೇನು ಬೇಡ ಅಂತ ಇತ್ತು. ಬ್ಲೌಸ್ ಪ್ಲೈನ್ ಇತ್ತಲ್ಲ, ಅದಕ್ಕೋಸ್ಕರ ಇದು. ಅದೇ ಇದಕ್ಕೆ
ಪಲ್ಲು ತೋರಿಸು.
ಪಲ್ಲುಗೆ ವರ್ ಇದು ಮಾಡಿ ಕುಚ್ಚು ಕಟ್ಟಿಸಿರೋದು ಏನಿಲ್ಲ.
ಸೆವೆನ್ ಫಿಫ್ಟಿ ಕೊಟ್ಟೆ ಇದಕ್ಕೆ.
ಇದಕ್ಕೆ ಸೆವೆನ್ ಫಿಫ್ಟಿ ತೊಗೊಂಡಿದ್ದಾರಂತೆ, ನಂಗೆ ಗೊತ್ತಿಲ್ಲ.
ಹ್ಞೂ ಇಲ್ಲ,
ಅಂದರೆ ಇದು ಸೆವೆನ್ ಫಿಫ್ಟಿನ ಏಯ್ಟ್ ಫಿಫ್ಟಿನ ಗೊತ್ತಿಲ್ಲ, ಒಟ್ಟಿಗೆ ಬಿಲ್ ಹಾಕಿಸಿರ್ತೀವಲ್ಲ ಗೊತ್ತಿಲ್ಲ.
ಸೆವೆನ್ ಫಿಫ್ಟಿ ಕೊಟ್ಟೆ.
ಅದಕ್ಕೆ ಮಾತ್ರ ಏಯ್ಟ್ ಫಿಫ್ಟಿ ಫಿಕ್ಸು, ಜಾಸ್ತಿ ನಾ ಅದೇ ಕುಚ್ಚು ಹಾಕಿಸ್ತಾ ಇದ್ದಿದ್ದು. ಅದಕ್ಕೆ seven fifty eight fifty fix ಅದಕ್ಕೆ. ಇದು ಬೊಬ್ಬುಗೆ ಆ್ಯನಿವರ್ಸರಿಗೆ ಅವ್ರ ಅಪ್ಪ ಮನೆಯವ್ರು ಕೊಡಿಸಿರೋದು, ಅವ್ರ ಅಣ್ಣ ತಮ್ಮದಿರು ಈ ಸೀರೆ. ನಮ್ಮ ಅತ್ತಿಗೆಗಿಂತ ನಮ್ಮ ಅತ್ತಿಗೆಯವ್ರ ಅತ್ತಿಗೆಗೆ ಇದು ತುಂಬ ಇಷ್ಟ ಈ ಸೀರೆ ಅಂತಂದರೆ. ಅವರು ನಮ್ಮೂರ ಹಬ್ಬಕ್ಕೆ ನೀನು ಇದೇ ಸೀರೆ ಉಟ್ಕೋಬಾಕ, ಇದೇ ಸೀರೆ ಉಟ್ಕೋಬಾಕ ಅಂತ ಹೇಳ್ತಾಯಿದ್ರು ಊರ ಹಬ್ಬಕ್ಕೂ.
ಆ ವಿಡಿಯೋನ ಹಾಕಿ ಇರಬೇಕು ಅಲ್ವಾ ನೀನು?
ಹಾಂ, ವೀಡಿಯೋನೂ ಹಾಕಿದ್ದೀನಿ, ಊರಬ್ಬದ ವೀಡಿಯೋನೂ ಹಾಕಿದ್ದೀನಿ.
ಹಾಕಿದೀಯಾ?
ಅದಕ್ಕೆ ಅದಕ್ಕೆಯವ್ರ ಊರ ಕುರುಬ್ರಳ್ಳಿ ಊರಬ್ಬದಲ್ಲೂ ಅದು ಹಾಕಿದ್ದೀನಿ, ವೀಡಿಯೋ ಹಾಕಿದ್ದೀನಿ.
ಆ ವಿಡಿಯೋದಲ್ಲಿ ನೋಡಿ, ಚೆನ್ನಾಗೈತೆ.
ಈ ಸೀರೆ ಅದು ನಮ್ಮ ಅತ್ತಿಗೆಯವ್ರ ಅತ್ತಿಗೆಗೆ ತುಂಬ ಇಷ್ಟ. ಅದು ನಾದಿನಿನ ಈ ಸೀರೆಯಲ್ಲಿ ನೋಡೋದಕ್ಕೆ ಅವ್ರಿಗೆ ತುಂಬ ಇಷ್ಟ. ಅವರೇ ಹೇಳಿ ಆ ಸೀರೆನೇ ಉಟ್ಕೊಬಾ ನಮ್ಮೂರ ಹಬ್ಬಕ್ಕೆ ಅಂತ ಹೇಳಿದರು, ಅವಾಗ ಉಟ್ಕೊಂಡಿದ್ರು. ಇದು ಮೂರನೇ ಸೀರೆ ನಮ್ಮ ಮನೆಗೆ ಬಂದಿರೋದು. ಮೂರನೇದು ಅಂದರೆ ಎರಡು ಸೀರೆ ಒಟ್ಟಿಗೆ ತೊಗೊಂಡಿದ್ದು ಮೈಸೂರು ಸಿಲ್ಕ್ ಸೀರೆ. ನಮ್ಮ ಮನೇಲಿ ನಾಲ್ಕೇ ಮೈಸೂರು ಸಿಲ್ಕ್ ಸೀರೆ ಇರೋದು. ನೆಕ್ಸ್ಟು ಈ ಸತಿ ಗೌರಿ ಹಬ್ಬಕ್ಕೆ ನಾನು ತೊಗೋಬೇಕು, ಅಣ್ಣ ಹೇಳೋರೆ ನಿನ್ನೆ.
ಬೇರೆ ರೇಷ್ಮೆ ಸೀರೆ ಎಲ್ಲ ತೋರಿಸು ಅಂತ ಕೇಳಿ ತೋರಿಸ್ತೀನಿ, ನೋಡಿರಂತೆ.
ಅಂದರೆ ರೇಷ್ಮೆ ಸೀರೆ ಜಾಸ್ತಿ ಇದ್ದಾವೆ, ಮೈಸೂರು ಸಿಲ್ಕ್ ಸೀರೆ ಕಮ್ಮಿ ಆಯ್ತಲ್ಲ, ಅದಕ್ಕೆ ನಾನು ಅದನ್ನು ವೀಡಿಯೋ ಮಾಡಿದ್ದು. ಮೈಸೂರು ಸಿಲ್ಕ್ ಸೀರೆ ಕಮ್ಮಿ ಆಯ್ತಲ್ಲ, ಕಬೋರ್ಡ್ ಕಲೆಕ್ಷನ್ ಮಾಡ್ಬೇಕು ನಾನು.
ಎಲ್ಲ ಮಡ್ಚಿಡಬೇಕಾಗಿತ್ತು.
ಅಂದರೆ ನಂಗೆ ಅದು ಯಾವ ಥರ ವೀಡಿಯೋ ಮಾಡೋದು ಅಂತ ಗೊತ್ತಾಗಿಲ್ಲ, ಅದಕ್ಕೆ ನಾನು ಮಾಡೋಕ್ಕೋಗಿಲ್ಲ ಇನ್ನೂ. ಇದು ಮಾತ್ರ ಇದು ಕಮ್ಮಿ ಇತ್ತು, ಅದಕ್ಕೆ ಈ ಸೀರೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾಯಿದ್ರು. ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳ್ತೀನಿ ಇರು ಬಬ್ಬು ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಹ್ಞೂ, ಇರಿ ಮುಂದೆಗಡೆ ತೋರಿಸ್ತೀನಿ.
ಇದು ಬ್ಲೌಸ್, ಇದಕ್ಕೆ ಇದು ತುಂಬ ಚೆನ್ನಾಗಿ ಬಂದೈತೆ ಬ್ಲೌಸು, ಚೆನ್ನಾಗೈತೆ ಇದು ಬ್ಲೌಸು. ಇದಕ್ಕೆ ಎಷ್ಟು ಬಬ್ಬು ಕೊಟ್ಟಿದ್ದು ಈ ವರ್ಕ್ಗೆ, ಈ ಬ್ಲೌಸ್ ವರ್ಕ್ಗೆ?
ಎಲ್ಲ ಟೋಟಲ್ ನಾನು ಏಳುವರೆ ಸಾವಿರನ ಏನೋ ಕೊಟ್ಟೆ ಅಲ್ವಾ?
ಎರಡು ಸೀರೆ ಎರಡು ಬ್ಲೌಸ್ಗೆ.
ಎರಡು. ಹ್ಞೂ, ಆಮೇಲೆ ಪಲ್ಲುಗೂ ಎರಡು ಸೇರಿ.
ಪಲ್ಲು ಡಿಸೈನ್ ಅಂದರೆ ಸ್ಟಿಚ್ಚೆಲ್ಲ ಮಾಡಲ್ಲ, ಬರೀ ವರ್ಕ್ ಮಾತ್ರ ಮಾಡಿಸೋದು.
ಹ್ಞೂ,
ಮಂಗ್ಳಿ ಕ್ರಿಯೇಷನ್ ಅಂತ ಚಿಕ್ಕಪೇಟೆಯಲ್ಲಿ ಸುದರ್ಶನ್ ಸಿಲ್ಕಿಂದೆ ಅಲ್ಲಿ ಮಾಡಿಸೋದು. ಬ್ಲೌಸು ವರ್ಕ್ ಅಲ್ಲಿ ಮಾಡಿಸ್ತೀರಿ, ಸ್ಟಿಚ್ಚು ಇಂದಿರಾಗಾಂಧಿ ಸರ್ಕಲಲ್ಲಿ ಚಿತ್ರಶ್ರೀ ಅಂತ ಇದೆಯಲ್ವ ಅಲ್ಲಿ ಸ್ಟಿಚ್ ಮಾಡಿಸೋದು, ಚಿಕ್ಕಪೇಟೆಯಲ್ಲಿ ವರ್ಕ್ ಮಾಡಿಸೋದು. ಇದು ಆ್ಯನಿವರ್ಸರಿದು. ಆ್ಯನಿವರ್ಸರಿಗೆ ನೀವು ವಿಡಿಯೋ ನೋಡಿದರೆ ನಾನು ಅವಾಗೂ ನಾವು ಆ್ಯನಿವರ್ಸರಿಗೆ ಏನೇನು ತೊಗೊಬಂದ್ವಿ ಅಂತ ಹೇಳಿದ್ನಲ್ಲ, ಅವಾಗ ಈ ಸೀರೆ ಎಲ್ಲ ನಾನು ತೋರಿಸಿದ್ದೀನಿ, ಬ್ಲೌಸು ಸೀರೆ ಎಲ್ಲ.
ನೀವು ವಿಡಿಯೋ ನೋಡಲ್ವಲ್ಲ, ಅದಕ್ಕೆ ಇತ್ತೀಚೆಗೆ ತುಂಬ ಸತಿ ಹೋಗಿ ಶಾಪಿಂಗ್ ಮಾಡ್ಕೊ ಬಂದ್ವಿ.
ಹ್ಞೂ
ಯಾರು ವಿಡಿಯೋ ನೋಡೋದು ಇಲ್ಲ, ಕಮೆಂಟ್ ಹಾಕೋದು ಇಲ್ವಲ್ಲ, ಅದಕ್ಕೆ ನಾವು ಏನು ತೋರ್ಸೋಕೆ ಇಷ್ಟಪಡಲ್ಲ.
ಇಲ್ಲ, ತುಂಬ ಕಮೆಂಟ್ ಬಂದೈತೆ ಅದರಲ್ಲಿ. ಅಂದರೆ ನಂಗೆ ವೀಡಿಯೋ ಯಾವ ಥರ ಮಾಡಬೇಕು ಅಂತ ಗೊತ್ತಿಲ್ಲ. ಇದು ಹೋಮ್ ಟೂರ್ ಕೇಳಿದ್ದಾರೆ, ಹೋಮ್ ಟೂರ್ ಮಾಡಬೇಕು. ಒಂದೆರಡು ವೀಡಿಯೋನು ಆಮೇಲೆ ಮಾಡೋಣ, ಇವಾಗ ಬೇಡ ಸದ್ಯಕ್ಕೆ, ಮಕ್ಳಿಗೆಲ್ಲ ರಜೆ ಇರುತ್ತಲ್ಲ ಅವಾಗ ಹೋಮ್ ಟೂರ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಆಗಿದ್ದೀನಿ. ನಾನು ಸುಮ್ಮನೆ ಬರೀ ವ್ಲಾಗ್ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಂಗೆ ಐಡಿಯಾ ಗೊತ್ತಾಗ್ತಾಯಿಲ್ಲ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ.
ಯಾರಾದರೂ ಗೊತ್ತಿರೋರ ಹೇಳಿ ಯಾವ ಥರ ಇದು ಮಾಡಬೇಕು ಅಂತ.
ಆದರೆ ನೀವು ಕಮೆಂಟ್ ಮಾಡಿ ಯಾವ ಥರ ವೀಡಿಯೋ ಮಾಡಬೇಕು ಅಂತ, ನಾನು ಆ ಥರ ಟ್ರೈ ಮಾಡ್ತೀನಿ. ಇದು ನಮ್ಮ ಅಣ್ಣ ಕೊಡಿಸಿ ಸೀರೆ ಆ್ಯನಿವರ್ಸರಿಗೆ ಬೊಬ್ಬುಗೆ.
ನನಗಿಷ್ಟ ಆಗಿತ್ತು ಈ ಸೀರೆ, ತಗೊಬಂದೆ
ಅಂದರೆ ಇದು ತುಂಬ ವರ್ಷದಿಂದ ಈ ಕಲ್ಲರು ಕಲರ್ ಕಾಂಬಿನೇಷನಲ್ಲಿ ತೊಗೋಬೇಕು ಅಂತ ಇದ್ದಿದ್ದು.
ತಗೊಬಂದೆ ತಗೊಬಂದಮೇಲೆ ಬೇಡ ಇದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಬೇಡ ಬೇಡ ಅಂದರು.
ನಮ್ಮ ಅಣ್ಣನಿಗೆ ಈ ಸೀರೆ ಇಷ್ಟ ಆಗಿಲ್ಲ, ಅಣ್ಣ ಹಿಂಗೆ ಅಬ್ಳು ಸೀರೆ ಇಷ್ಟ ಆಯಿತು.
ಆಮೇಲೆ ಇದೇ ಸೀರೆ ತಗೋ, ಇವಾಗ ಇದರಲ್ಲೇ ಬೇರೆ ಕಲರ್ ತಗೋ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ, ಈ ಸೀರೆನೇ ಹಾಕೋ ಎಲ್ಲಾದರೂ ಹೋಗ್ಬೇಕಾದ್ರೆ ಅಂತ ಹೇಳ್ತಾನೆ ಇರ್ತಾರೆ.
ಇವಾಗ ಅಣ್ಣ ಸೋಮವಾರ ಮತ್ತೆ ಓ ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ರು, ಅದು ಕೊಡಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಬೊಬ್ಬುಗೆ ಹೇಳೈತೆ ಮೈಸೂರು ಸಿಲ್ಕ್ ಸೀರೆ ಕೊಡಿಸ್ತೀನಿ ಸೋಮವಾರ ಒಂದು ಅಂತ ನಿನ್ನೆ ಹೇಳಿದ್ರು.
ಇದ್ರದ್ದೇನು ಗೊತ್ತಾ,
ನಾನು ಹ್ಞೂ ಸರಿ ಅಂತ ಹೇಳಿದ್ದೀನಿ, ನೋಡಬೇಕು ಸೋಮವಾರ ಕೊಡಿಸ್ತಾರಾ ಇಲ್ವಾ.
ವರ್ಕ್ ಮಾಡೋರಿಗೆ ಹೇಳ್ದೆ ಪಿಕಾಕ್ ಡಿಸೈನ್ ಮಾಡು ಅಂತ ಹೇಳ್ದೆ ನಾನು.
ನಾವು ಬಾನಿ ಥರ ಪಿಕಾಕ್ ಡಿಸೈನ್ ಬ್ಲೌಸ್ಗೆ ಹೇಳಿದ್ದು, ಬ್ಲೌಸ್ ಕೂಡ
ಸ್ಯಾರೀಲಿ ಪಿಕಾಕ್ ಇತ್ತು ಮತ್ತು ಇದರಲ್ಲಿ ನಾನು ಅದು ಹೇಳ್ದೆ, ಅವ್ರು ಹೋಗ್ಬಿಟ್ಟು ಚಿಟ್ಟೆ ಥರ ಮಾಡಿಬಿಟ್ಟವ್ರೆ.
ಬಟರ್ಫ್ಲೈ ಮಾಡಿದ್ದಾರೆ. ಅದು ಬಾನಿ ಬ್ಲೌಸು ಬಟರ್ಫ್ಲೈ ಮಾಡಿದ್ರಲ್ಲ, ಆ ಥರದಲ್ಲಿ ಪಿಕಾಕ್ ಡಿಸೈನ್ ಹೇಳಿದ್ದು ನಾವು.
ಹ್ಞೂ, ಆ ಥರ ಹೇಳ್ದೆ ನಾನು.
ಅವ್ನು ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದಾನೆ, ಬಟರ್ಫ್ಲೈ ಬಟರ್ಫ್ಲೈ ಅಂತ ಹೇಳಿದ್ವಲ್ಲ, ಅವನೇನು ಅನ್ಕೊಂಬಿಟ್ಟಿದ್ದಾನೆ, ಓ ಬಟರ್ಫ್ಲೈ ಡಿಸೈನು ಅಂತಲೇ ಬ್ಲೌಸು ಮತ್ತು ಪಲ್ಲು ಎಲ್ಲ ಬರೀ ಬಟರ್ಫ್ಲೈ ಮಾಡೋನೆ. ಸೀರೆ ನೋಡಿದ್ರೆ ಇರೋದು peacock design, peacock design ಐತೆ.
ಸ್ಯಾರೀಲಿ ಮ್ಯಾಂಗೋ ಮತ್ತು ಪಿಕಾಕ್ ಇರೋದು.
ನೋಡಿದ್ರೆ ಅವನು ಸೀರೆಗೂ ವರ್ಕಿಗೂ ಏನು ಬ್ಲೌಸ್ಗೂ ಸ್ಯಾರಿಗೂ ಡಿಸೈನು ಮ್ಯಾಚ್ ಇಲ್ಲ.
ಹ್ಞೂ, ಅದೊಂದೇ ಬೇಜಾರು ನನಗೆ.
ಅಂದರೆ ಅದು ಬ್ಲೂ ಸೀರೆ ಅಂತೂ ಅದು ಕಲ್ಲರು ಸೂಪರಾಗಿದೆಯಲ್ವಾ, ಅದಂತೂ ಫುಲ್ಲು ಡಾರ್ಕು, ಅದು ಹೈಲೈಟ್ ಕಲರು, ಇದು ಸ್ವಲ್ಪ ಲೈಟ್ ಕಲರ್ ಬರುತ್ತಲ್ಲ, ಅದಕ್ಕೆ ನಮ್ಮ ಅಣ್ಣನಿಗೆ ಆ ಸೀರೆನೇ ಚೆನ್ನಾಗೈತೆ, ಆ ಸೀರೆನೇ ಚೆನ್ನಾಗೈತೆ. ಎರಡು ಸೀರೆನೂ ಒಟ್ಟಿಗೆ ತೊಗೊಬಂದಿದ್ದು. ಅಂದರೆ ನಾವು ಅದಕ್ಕೆ ಅವ್ರ ಮನೆಯವರು ಅವರು ಒಂದು ತೊಗೊಬಂದಿದ್ದು, ಅಂದರೆ ಅವರು ಅದಕ್ಕೆ ಅತ್ತಿಗೆಗೆ ಅಲ್ಲಿ ತೊಗೊಳಕ್ಕಾಗಿಲ್ಲ ಅಂದ್ಬಿಟ್ಟು ಇಲ್ಲಿ ಚಿಕ್ಕಪೇಟೆಯಲ್ಲೇ ತೊಗೊಳ್ರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಇಲ್ಲೇ ಎರಡು ಸೀರೆನೂ ಒಟ್ಟಿಗೆ ತೊಗೊಬಂದಿದ್ದು. ಇದು ಬ್ಲೌಸು ಮ್ಯಾಚ್ ಇಲ್ಲ ಇದಕ್ಕೆ, ಡಿಸೈನ್ ವರ್ಕು ಹೋಗಿ ಕೇಳಿದ್ರೆ.
ನಾನು ಮತ್ತೆ ಇದು ಹೇಳ್ದೆ, ಮ್ಯಾಂಗೋ ಹೇಳ್ದೆ, ಇವೆರಡರಲ್ಲಿ ಯಾವುದು ಮಾಡಿರಲಿಲ್ಲ, ಚಿಟ್ಟೆ ಮಾಡಿ ಮಾಡ್ಬಿಟ್ಟು.
ಹ್ಞೂ ಹ್ಞೂ ಇದು ಡೋರಿಗೆ ಕೊಟ್ಟೇ ಇಲ್ಲ ಅವನು ಡಿಸೈನು. ಆ ಬ್ಲೌಸ್ ಕೊಟ್ಟಿದ್ದಾನೆ, ಈ ಬ್ಲೌಸ್ಗೆ ಡೋರಿಗೆ ಕೊಟ್ಟೇ ಇಲ್ಲ.
ಹ್ಞೂ, ಹೆವಿ ವರ್ಕ್ ಮಾಡಿಸಿದ್ರೆ ಮಾತ್ರ ಕೊಡೋದು,
ಹ್ಞೂ ಇಲ್ಲ, ಅದಕ್ಕಿಂತ ಇದು ಸ್ವಲ್ಪ ಜಾಸ್ತಿ.
ಕೊಡಲ್ಲ. ಇದು ಜಾಸ್ತಿ ಕೊಟ್ಟಿಲ್ಲ ನಾನು ಮಿಷಿನ್ ವರ್ಕು.
ಓ ಇದು ಮಿಷಿನ್ ವರ್ಕು, ಅದು ಹ್ಯಾಂಡ್ ವರ್ಕು.
ಹ್ಞೂ,
ಹ್ಞೂ ಅದಕ್ಕೆ ಇದು ಕೊಟ್ಟೇ ಇಲ್ಲ. ಏನು ತ್ರೀ ಹಂಡ್ರೆಡ್ ಎಕ್ಸ್ಟ್ರಾ ತೊಗೋತಾನಲ್ಲ ಅದಕ್ಕೆ ಡೋರ್ ಇದಕ್ಕೆ.
ಇದಕ್ಕೇನು ಮಾಡಿಸೋದು ಬೇಡ ಅಂತ ಅಂದ್ಕೊಂಡೆ ನಾನು. ಇರಲಿ ಅಂದ್ಬಿಟ್ಟು ಸಿಂಪಲಾಗಿ ಹೇಳ್ದೆ, ಅವ್ನು ಈ ಥರ ಮಾಡಿಬಿಟ್ಟ.
ಹ್ಞೂ
ಹೋಗಲಿ ಅಂದ್ಬಿಟ್ಟು ಸುಮ್ಮನೆ ಆದೆ.
ಹ್ಞೂ ಇದು ನಾಲ್ಕನೇ ಸೀರೆ. ಇದು ನಾಲ್ಕೇ ಸೀರೆ ನಮ್ಮ ಮನೇಲಿರೋದು ಮೈಸೂರು ಸಿಲ್ಕಲ್ಲಿ. ಇದು ನಾಲ್ಕು ಸೀರೆ ಐತೆ ಅಷ್ಟೇ. ರೇಷ್ಮೆ ಸೀರೆಗಳು ಅದಂತೂ ತುಂಬ ಇದ್ದಾವೆ, ಹೇಳೋದಕ್ಕಾಗಲ್ಲ ಅಷ್ಟೊಂದಿದೆ. ನನ್ನ ಹತ್ರನೂ ಇದೆ, ಬೊಬ್ಬು ಹತ್ರನೂ ಇದೆ. ಅದನ್ನು ಇನ್ನೊಂದು ದಿವಸ ಮಾಡ್ತೀನಿ. ಇವಾಗ ಬರೀ ನಾಲ್ಕು ಸೀರೆ ಅಷ್ಟೇ ಅಲ್ಲ ಮೈಸೂರು ಸಿಲ್ಕ್ ಸೀರೆ ಇದ್ದಿದ್ದು, ಅದಕ್ಕೆ ಎತ್ತಿಡ್ತಾ ಇದ್ದರು ಅಂದ್ಬಿಟ್ಟು ಇದನ್ನು ವೀಡಿಯೋ ಮಾಡಿಕೊಂಡೆ ನಾನು, ಇದು ನಾಲ್ಕು ಸೀರೆನ.
ಬ್ಲೌಸ್ ಇದು ಆ್ಯನಿವರ್ಸರಿದು. ಆ್ಯನಿವರ್ಸರಿ ವಿಡಿಯೋ ನೋಡಿದರೆ ನೀವು ಈ ಸೀರೆಗಳನ್ನ ನೋ ಇದೆರಡು ಸೀರೆನ ನೋಡಿರ್ತೀರ. ಅದೆರಡು ಸೀರೆ ಅಂತೂ ನೋಡಿಲ್ಲ. ಅದು ಫಸ್ಟು ಅದಕ್ಕೆ ಆಪ್ರೇಷನ್ ಆದಾಗ ಹುಷಾರಿಲ್ದಿದ್ದಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದು ಕೊಟ್ಟಿದ್ದ ಸೀರೆ ಅದು. ಇನ್ನೂ ಒಂದು ಬಾನಿ ಸೀರೆ. ಅಂದರೆ ಸೆಕೆಂಡ್ ಕ್ವಾಲಿಟಿಲಿ ಏನೋ ಬರುತ್ತಲ್ಲ ಮೈಸೂರು ಸಿಲ್ಕ್ ಸೀರೆ, ಆ ಥರದ್ರಲ್ಲಿ ಇದೆ. ಇನ್ನೂ ಒಂದು ಐದಾರು ಸೀರೆ ಇದೆ. ಅಂದರೆ ನಮ್ಮ ಫಸ್ಟ್ ಕ್ವಾಲಿಟಿ ನಮ್ಮ ಮೈಸೂರು ಸಿಲ್ಕು ಅಂತ I S I ಮಾರ್ಕಲ್ಲಿ ತೊಗೊಂಡಿರೋ ಸೀರೆ ಅಂದರೆ ಇದು ನಾಲ್ಕೇ ಸೀರೆ, ಇದು ನಾಲ್ಕು ಸೀರೆ ತೊಗೊಂಡಿರೋದು. ಇನ್ನು ಇದು ರೇಷ್ಮೆ ಸೀರೆ. ಅಂದರೆ ಇದು ಅದಕ್ಕೆದು ಸ್ವಲ್ಪ ಸೀರೆ ಇಲ್ಲಿ ಹ್ಯಾಂಗಲ್ಗೆ ಹಾಕಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ. ಇನ್ನು ಮಿಕ್ಕಿದ ಸೀರೆ ಎಲ್ಲ ಫೋಲ್ಡ್ ಮಾಡಿಟ್ಟಿದ್ದಾರೆ ಬೇರೆ ಕಬೋರ್ಡಲ್ಲಿ. ಬರೀ ಇಷ್ಟಕ್ಕೆ ಮಾತ್ರ. ಅಣ್ಣನಿಗೂ ಒಂದು ಕಬೋರ್ಡ್ ಬಿಟ್ಟಿಲ್ಲ, ಅಣ್ಣಂಗೆ ಇಷ್ಟೇ ಜಾಗ ಬಿಟ್ಟಿರೋದು ಅಣ್ಣನ ಬಟ್ಟೆಗೆ. ಐರನ್ ಮಾಡ್ಕೊಂಡು ಇಡೋದಷ್ಟೇ ಅಣ್ಣನ ಬಟ್ಟೆಗೆ. ಎಲ್ಲ ಕಬೋರ್ಡೂ ಬೊಬ್ಬುನು ಇಟ್ಕೊಂಡಿದ್ದಾರೆ ಎಲ್ಲ ಸೀರೆಗಳನ್ನು. ನಮ್ಮ ಕಬೋರ್ಡೆಲ್ಲ ಇನ್ನೊಂದು ಸಾರಿ ತೋರಿಸ್ತೀರಿ. ಇದು ಬೊಬ್ಬು ಸೀರೆಗಳು ಮಾತ್ರ ಇಷ್ಟು ಇಷ್ಟಿದೆ ಬೊಬ್ಬು ಸೀರೆ, ರೇಷ್ಮೆ ಸೀರೆ. ಅಂದರೆ ಇನ್ನು ಸ್ವಲ್ಪ ಅಂದರೆ ಇವಾಗ ಇವಾಗ.
ತಗೊಂಡಿರೋ ರೇಷ್ಮೆ ಸೀರೆ ಎಲ್ಲ ಬೇರೆ ಸ್ಟೆಪ್ಪಲ್ಲಿ ಇಟ್ಟಿದ್ದಾರೆ. ಅಂದರೆ ಅದು ಹೊಸ ರೇಷ್ಮೆ ಸೀರೆ ಎಲ್ಲ ಬೇರೆ ಕಡೆ ಇದೆ ಇಟ್ಟಿದ್ದಾರೆ. ಇದು ಫಸ್ಟ್ ತೊಗೊಂಡಿರೋ ರೇಷ್ಮೆ ಸೀರೆಗಳು. ಅವಾಗಿನ ರೇಷ್ಮೆ ಸೀರೆಗಳೆಲ್ಲ ಆ ಕಬೋರ್ಡಲ್ಲಿ ಹ್ಯಾಂಗರಲ್ಲಿ ಹಾಕಿ ಇಟ್ಟಿದ್ದಾರೆ. ಇದಿಷ್ಟು ಕಬೋರ್ಡ್ ಇದೆ. ಇದಿಷ್ಟು ಕಬೋರ್ಡಲ್ಲೂ ಬರೀ ಬೊಬ್ಬು ಸೀರೆಗಳೇ ಇದ್ದಾವೆ. ಏನು ಮದುವೆ ಆದಾಗಿಂದ, ಅಂದರೆ ಇಪ್ಪತ್ತೈದು ವರ್ಷ ಆಯಿತು ಮದುವೆ ಆಗಿ, ಅದಕ್ಕೆ ಮುಂಚೆ ತೊಗೊಂಡಿದ್ದ ಸೀರೆಯಿಂದ ಇವಾಗಿನ ಸೀರೆ ತನಕ ಎಲ್ಲ ಇಟ್ಟಿದ್ದಾರೆ. ಮೊದಲಾದರೂ ಸ್ವಲ್ಪ ಅವ್ರ ಅಮ್ಮ ಕೊಡ್ತಾಯಿದ್ರು, ಆಮೇಲೆ ಅಮ್ಮ ಹೋದ್ಮೇಲೆ ಇವಾಗ ಯಾರಿಗೂ ಕೊಡ್ತಾಯಿಲ್ಲ. ಎಲ್ಲ ಸೀರೆಗಳು ಹಾಗೆ ಇಟ್ಕೊಂಡಿದ್ದಾರೆ. ಭಾನುಪ್ರೀತು ಒಂದು ಡ್ರೆಸ್ ಹೊಲ್ಸ್ಕೊಳ್ತೀವಿ ಕೊಡು ಅಂದ್ರೂ ಕೊಡಲ್ಲ, ಯಾರಿಗೂ ಕೊಡಲ್ಲ. ಒಡವೆ ಬೇಕಾದ್ರೆ ಕೊಟ್ಬಿಡುತ್ತೆ ಬೊಬ್ಬು, ಸೀರೆ ಮಾತ್ರ ಯಾರಿಗೂ ಕೊಡಲ್ಲ. ಅಷ್ಟು ಇಷ್ಟ ಸೀರೆಗಳು ಅಂತಂದರೆ. ನಮ್ಮಮ್ಮ ಅಂದರೆ ಏನು ಒಂದು ಸಾವಿರ ದಾಟಿರ್ಬೇಕೇನೋ ಸೀರೆಗಳು ಅಷ್ಟಿದ್ದಾವೆ. ಡ್ರೆಸ್ಗಳೆಲ್ಲ ನಮ್ಮ ರೂಮ್ ಕಬೋರ್ಡಲ್ಲಿ ಇಟ್ಕೊಂಡಿದ್ದಾರೆ. ಭಾನು ರೂಮ್ ಕಬೋರ್ಡಲ್ಲಿ ಇಟ್ಟಿದ್ದಾರೆ. ನನ್ನ ರೂಮಲ್ಲೂ, ನನ್ನ ಕಬೋರ್ಡಲ್ಲೆಲ್ಲ, ಭಾನು ರೂಮಲ್ಲಿ ಒಂದು ಸ್ಟೆಪ್ಪಲ್ಲಿ ಅಲ್ಲಿ ಡ್ರೆಸ್ಗಳು ಇಟ್ಕೊಂಡಿದ್ದಾರೆ. ಸ್ಯಾರಿಗಳು ಮಾತ್ರ ಇಲ್ಲಿ ಈ ರೂಮಲ್ಲಿ ಇಟ್ಕೊಂಡಿದ್ದಾರೆ. ಮತ್ತು ಟೆರೇಸಲ್ಲಿ ಇನ್ನೂ ಒಂದು ಬೀರಿದೆ, ಆ ಬೀರಿನಲ್ಲೂ ಒಂದಷ್ಟು ಸೀರೆಗಳು ಇಟ್ಟಿದ್ದಾರೆ. ಅಂದರೆ ಹಳೆ ಮನೇಲಿತ್ತಲ್ಲ ಬೀರು, ಅದು ತೊಗೊಬಂದಿರೋದು ಟೆರೇಸ್ ರೂಮಲ್ಲಿ ಇಟ್ಟಿದ್ದೀವಿ. ಅದರಲ್ಲೂ ಇಟ್ಟಿದ್ದಾರೆ ಸೀರೆಗಳನ್ನ. ಎಲ್ಲೆಲ್ಲೂ ಬಬ್ಬು ಸೀರೆಗಳೇ ತುಂಬ ಹೋಗಿದ್ದಾವೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.